ರಾಜ್ಯಸಭೆಯಲ್ಲೂ ಪ್ರತಿಪಕ್ಷಗಳ ಸದಸ್ಯರು ಬಿಹಾರದಲ್ಲಿ ವಿಶೇಷ ಕ್ಷಿಪ್ರ ಮತದಾರರ ಪಟ್ಟಿ ಪರಿಷ್ಕರಣೆ ಕುರಿತು ಚರ್ಚೆಗೆ ಪಟ್ಟು ಹಿಡಿದು ಗದ್ದಲ ಉಂಟು ಮಾಡಿದ್ದರಿಂದ ಕಲಾಪವನ್ನು ಪದೇ ಪದೇ ಮುಂದೂಡಿ ಕೊನೆಗೆ ದಿನದ ಮಟ್ಟಿಗೆ ಮುಂದೂಡಲಾಯಿತು. ಬೆಳಗ್ಗೆ ಸದನ ಸಮಾವೇಶಗೊಳ್ಳುತ್ತಿದ್ದಂತೆ ಇಲಾಖೆಗೆ ಸಂಬಂಧಿಸಿದ ಸಂಸದೀಯ ಸಮಿತಿ ಕಾಗದ ಪತ್ರಗಳನ್ನು ಮಂಡಿಸಲಾಯಿತು.
Papers to be laid on the table. <clears throat> Sri Jayant Chaudhary.
Uh, respected, respected sir, with your kind permission, I rise to lay on the table of the House papers mentioned against my name at serial number one A
Sri Jayant Chaudhary, please.
ಉಪಸಭಾಪತಿ Harivansh ಮಾತನಾಡಿ, ವಿವಿಧ ಪಕ್ಷಗಳ ಸದಸ್ಯರು ಇನ್ನೂರ ಅರವತ್ತೇಳರ ನಿಯಮದಡಿ ಇಪ್ಪತ್ತೈದು ನೋಟಿಸ್ಗಳನ್ನು ನೀಡಿದ್ದಾರೆ.
of today's.
ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಕುರಿತ ಸದಸ್ಯರ ನೋಟಿಸ್ಗಳನ್ನು ನಿರಾಕರಿಸಲಾಗಿದೆ. ಶೂನ್ಯ ವೇಳೆ ಕಲಾಪಕ್ಕೆ ಸದಸ್ಯರು ಸಹಕರಿಸಬೇಕು ಎಂದರು.
सीनियर कलीग है मिस्टर वाइको, उनका टर्म खत्म हो रहा है चौबीस तारीख को। कम से कम उनका बड़ा जो हार्ट का क्लोज विषय है उन्होंने आज उठाया है जीरो our में। Be kind to him, allow him to speak, please. No. Doctor Syed Nasir Hussain, Doctor Syed Nasir Hussain, please. Demand for national audit of
Of arrest of Tamil fishermen and attack on them by
M D M K ಸದಸ್ಯ Vaiko ಶ್ರೀಲಂಕಾದಿಂದ ತಮಿಳುನಾಡು ಮೀನುಗಾರರ ಬಂಧನ ಕುರಿತು ಪ್ರಸ್ತಾಪಿಸಿದರು. ಗದ್ದಲದ ನಡುವೆ ಉಪಸಭಾಪತಿಯವರು ಕಲಾಪವನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮುಂದೂಡಿದರು.
Please, please. The House will meet at twelve noon today.
माननीय सभासदों,
ಆನಂತರವೂ ಇದೇ ಪರಿಸ್ಥಿತಿ ಮುಂದುವರೆದಿದ್ದರಿಂದ ಕಲಾಪವನ್ನು ಮಧ್ಯಾಹ್ನ ಎರಡು ಗಂಟೆಗೆ ಮುಂದೂಡಲಾಯಿತು. ಮಧ್ಯಾಹ್ನ ಸದನ ಸಮಾವೇಶಗೊಂಡಾಗ ಪ್ರತಿಪಕ್ಷಗಳ ಗದ್ದಲದ ನಡುವೆ ಹಡಗು, ಬಂದರು ಹಾಗೂ ಜಲಸಾರಿಗೆ ಸಚಿವ ಸರ್ಬಾನಂದ್ ಸೋನೋವಾಲ್ ಅವರು ಸಾಗರ ಸರಕು ಸಾಗಣೆ ಮಸೂದೆಯನ್ನು ಪರ್ಯಾಲೋಚನೆಗೆ ಹಾಗೂ ಚರ್ಚೆಗೆ ಮಂಡಿಸಿದರು.
Uh, honorable members, Sri Sarbananda Sonowal to move a motion for consideration of the Carriage of Goods by Sea Bill twenty twenty-five. Mister Minister.
Sir, I rise to move that the carriage of goods by sea be, be taken into consideration.
Again tomorrow.
ವಿರೋಧ ಪಕ್ಷಗಳು ಗದ್ದಲ ಮುಂದುವರೆಸದಿದ್ದರಿಂದ ಸಭಾಪತಿ ಸ್ಥಾನದಲ್ಲಿದ್ದ ಭುವನೇಶ್ವರ ಕಲಿತಾ ಅವರು ಕಲಾಪವನ್ನು ನಾಳೆಗೆ ಮುಂದೂಡಿದರು.
Now, the twenty-fourth July twenty twenty-five.